ಹರೇಕಳ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಲು ಬೊಕ್ಕ ಅಧಿಕಾರಿಲನೊಟ್ಟಿಗೆ ಸೋಮವಾರ ಸಭೆ ನಡಪಾಯಿನ ಉಳ್ಳಾಲ ತಾಲೂಕು ತಹಶೀಲ್ದಾರ್ ಪುಟ್ಟರಾಜು ಹರೇಕಳ ಗ್ರಾಮದ ಮಲಾರ್ ಬೊಕ್ಕ ರಾಜಗುಡ್ಡೆ ಪ್ರದೇಶಡ್ ಇಲ್ಲು ಯೋಜನೆಗಾದ ಮೀಸಲ್ ದೀತಿನ ಜಾಗೆತ ಮಾಹಿತಿನ ಪಡೆಯೊಂದು ಮಲಾರ್ ಕೈತಲ್ಡ್ ಜಾಗೆ ಪರಿಶೀಲನೆ ಮಲ್ತೇರು.
ಹರೇಕಳ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಲು ಬೊಕ್ಕ ಅಧಿಕಾರಿನೊಟ್ಟಿಗೆ ಉಳ್ಳಾಲ ತಾಲೂಕು ತಹಶೀಲ್ದಾರರು ಪುಟ್ಟರಾಜು ಸೋಮವಾರ ಸಭೆ ನಡಪಾಯಿರು. ಹರೇಕಳ ಗ್ರಾಮದ ಮಲಾರ್ ಬೊಕ್ಕ ರಾಜಗುಡ್ಡೆ ಪ್ರದೇಶಡ್ ಇಲ್ಲ ಯೋಜನೆಗಾದ ಮೀಸಲ್ ದೀತಿನ ಜಾಗೆದ ಮಾಹಿತಿನ ಪಡೆದು ಮಲಾರ ಕೈತಲ್ಡ್ ಜಾಗೆ ಪರಿಶೀಲನೆ ಮಲ್ತೆರು.
ಮಾಡಿದ್ದೇವೆ, ಅಷ್ಟು ಕಷ್ಟ ಏನಲ್ಲ. ಈಗ ಸ್ಟಾರ್ಟಿಂಗ್ ಅಂದ್ರೆ ಈಗ ಗಡಿ ಗುರುತು ನಮ್ಗೆ ಗೊತ್ತಾಗ್ತದೆ. ಪುನಃ ನಮ್ದು ನೀವು ತಹಸೀಲ್ದಾರ್ ಗ್ರಾಮ ವಾಸ್ತವ್ಯ ದಿವಸ ಇದು ಮಾಡಿದ್ರಲ್ಲ, ಮಾಡಬೇಕು ಗಡಿ ಗುರುತು, ಅದನ್ನು ಮಾಡಬೇಕು. ಅಲ್ಲಿಗೆ ಗಡಿ ಗುರುತು ನಮ್ದು ಬೌಂಡ್ರಿ ಎಲ್ಲ ಕ್ಲಿಯರ್ ಆಯ್ತಲ್ಲ. ಈ ಬೌಂಡ್ರಿ ಕ್ಲಿಯರ್ ಅಂದ್ರೆ ಅಲ್ಲಿ ಒಂದು ಐವತ್ತು ಸೆನ್ಸ್. ಇನ್ನು ಆ ಆ ಇದನ್ನು ಇವರಿಗೆ ಮಾಡಲಿಕ್ಕೆ ಅಲ್ಲ, ಅದು ಅದು ಮೂಡದವರು ಮಾಡಬೇಕು. ಈಗ ಆ ಒಳಗೆ ಲೇಔಟ್ ಸ್ಕೆಚ್ಚಿನವರಿಗೆ ಪ್ಲಾನ್ ಮಾಡುವುದಾದ್ರೆ ಮೂಡದವರು. ಈಗ ಗಡಿ ಗುರುತು ಕರೆಕ್ಟಾಗಿ ಸಿಕ್ಕಿದ ನಂತರ ಮತ್ತೆ ಟ್ಯಾಂಕಿಗೆ ಬೇಕು, ಅಂಗನವಾಡಿಗೆ ಏನು ಮೂಲಭೂತ ಇದು ಬೇಕಾಗ್ತದೆ, ಅದನ್ನೆಲ್ಲ ಬಿಟ್ಕೊಂಡು ಅದು ನಂತರ ಸ್ಟೆಪ್. ಈಗ ಇವರಿಗೆ ಮೈನ್
ಮೈನ್ ಗಡಿ ಗುರುತು ಮಾಡಿ ಕ್ಲಿಯರ್ ಮಾಡಿ ಕೊಡಬೇಕು.
ಗಡಿ ಗುರುತು ನೀವು ನಮ್ದು ಈ ಸ್ಕೆಚ್ ಯಾವ ರೀತಿ ಉಂಟು ಈಗ ಅದನ್ನು ನಾವು ಈಗ ನಮಗೆ ನಮ್ಮ ಪ್ರಕಾರದಲ್ಲಿ ಜಾಗ ಆಗಿ ಇಪ್ಪತ್ತು ವರ್ಷ ಕಳೀತಲ್ಲ, ಆ ಇಪ್ಪತ್ತು ವರ್ಷ ನಂತರದಲ್ಲಿ ಅಲ್ಲಿ ನಮಗೆ ಅಂದರೆ ನಾವು ಎನಿ ಟೈಮ್ ನಾವು ಸದಸ್ಯರ ಆ ಪ್ರದೇಶಕ್ಕೆ ಹೋಗುದಿಲ್ಲ. ಅಲ್ಲಿ ಏನು ಮಾಡಿದ್ದಾರೆ ಅಂದರೆ ತೋಟ ಎಲ್ಲ ಇಟ್ಟಿದ್ದಾರೆ. ಏನಿದ್ರು ಒಂದು ಇಂಚು ಜಾಗವು ಬಿಡುವಂತಹ ಪ್ರಶ್ನೆ ಇಲ್ಲ.
ಎನ್ಕ್ರೋಚ್ಮೆಂಟ್ ಕ್ಲಿಯರ್ ಮಾಡ್ಕೋಬೇಕು.
ಅದನ್ನು ಕ್ಲಿಯರ್ ಮಾಡಬೇಕು. ಅದು ಗಡಿ ಗುರುತು ಗೊತ್ತಾಗ್ತದೆ.
ನಾವೊಂದು ಬೌಂಡ್ರಿ ಲೈನ್ ಹಾಕಿದ್ರೆ
ಹಾ, ಇದರ ಪ್ರಕಾರ ಅದು ಸಂಪೂರ್ಣ
ಹೆಸರು ಪ್ರಿಂಟ್ ಆಗಿ ಸರ್, ಅದನ್ನ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ, ನಿವೇಶನ ಹಕ್ಕುಪತ್ರ ಚಂದಾಗಿ ರೆಡಿಯಾಗಿ ನಿಮ್ಮ ಸೈನಿಗೆ ಬರ್ತದೆ ಸರ್, ಡಿಜಿಟಲ್ ಕಾಪಿ ಮತ್ತೆ ಇದನ್ನ ನೀವೇ ಹ್ಯಾಂಡ್ ಓವರ್ ಮಾಡುದಂತೆ ಸರ್.
ಮೊದಲು ಮೂಡದ್ದು
ಈಗ ಫಸ್ಟಿಗೆ ಸರ್ವೆ ಆಗಬೇಕು, ಮತ್ತು ನಂತರ ಮೂಡದ ಸ್ಕೆಚ್ ಆಗಬೇಕು.
ಬಟ್ ಇನ್ನೊಂದು ಆರ್ಡರ್ ಕೊಟ್ಟಿದ್ದಾರೆ ಸರ್ ಮೊನ್ನೆ ಅಧಿ- ಅಧಿವೇಶನದಲ್ಲಿ, ಮನೆ ನಿವೇಶನಕ್ಕೆ ಹಕ್ಕುಪತ್ರಕ್ಕೆ ಮೂಡದ್ದು ಯಾ- ಯಾವುದೇ ನಮ್ಮ ಮಂಗಳೂರು ಅಂತಲ್ಲ ಸರ್, ಯಾವುದೇ ನಗರಾಭಿವೃದ್ಧಿ ಪ್ರಾಧಿಕಾರದ ಅನುಮೋದನೆ ಅವಶ್ಯಕತೆ ಇಲ್ಲ ಅಂತ ಕೊಟ್ಟಿದ್ದಾರೆ ಸರ್. ನಾವು ಅದನ್ನು ಮತ್ತೊಮ್ಮೆ ಅಲ್ಲಿ ಹೋಗಿ ಚರ್ಚೆ ಮಾಡಿ ಅವ್ರು ಬರುದಿಲ್ಲ ಅಂದ್ರೆ ನಾವೇ ಪ್ಲಾಟಿಂಗ್ ಮಾಡಿಸ್ಬಿಡ್ಬೇಕು ನಮ್ಮ ಇಂಜಿನಿಯರ್ ಕಡೆಯಿಂದ.
ಅಲ್ಲ, ಅವರು ಬರುದಿಲ್ಲ ಅಂದ್ರೆ ಇವರು ಕೂಡ ನಮ್ಗೆ ಪಿ ಡಬ್ಲ್ಯೂ ಇಂಜಿನಿಯರ್ ಅವರು ಬರದಿದ್ರೆ ಇವರಲ್ಲ ಪಿ ಡಬ್ಲ್ಯೂ.
ಐದು ಎಕರೆದು
ನಾವು ಇದು ಮುಗಿದ ತಕ್ಷಣ ನಾಳೆ ನಾಡಿದ್ರಲ್ಲಿ ಹೋಗಿ ಅವ್ರ ಹತ್ರ
ಅವರಾಗದಿದ್ದರೆ ನಮ್ದು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್.
ಅವ್ರ ಹತ್ರ ನಮಗೊಂದು ಹಿಂಬರಹ ತಗೊಂಡು ಸರ್ ಅದನ್ನಿಟ್ಟು ನಮ್ಮ ಇಂಜಿನಿಯರಿಂಗ್ ಕೊಟ್ಟು ಸರಿ ಮಾಡ್ಬೇಕು. ಅದಾದ್ಮೇಲೆ ಮತ್ತೆ ಬೆಂಗಳೂರಿಗೆ ಲೆಟರ್ ಮಾಡ್ಬೇಕು ಸರ್ ಡೆವಲಪ್ಮೆಂಟ್ಗೆ.
ಪ್ಲಾಟಿಂಗ್ ಒಂದು ಕಾಪಿ.
ಫಸ್ಟಿಗೆ ಇದೆ ನೋಡಿ, ಹಿಂದೆ.
ಸರಿ.
ಅದು ಗ್ರೀನ್ ಏರಿಯಾ ಅಂದ್ರೆ ತೋಟ ಎಲ್ಲ ಉಂಟಲ್ಲ ಕೆಳಗೆ ಡೌನ್ ಅದು ಅದೇ.
ಇದು ಈಗ ಮಲ್ಲಿ ಏಳರ ತುಂಬ ಇತ್ತು, ರಟ್ಟು ಈ ಸಲ ಆಯ್ತು. ವಕೀಲರ ಇನ್ನು ರೈಟ್ ಮುಂಚೆ ಮುಂಚೆ ರೋಡ್ ಬೋತು ಅಲ್ಪ ತಿರ್ತು.
ಹರೇಕಳ ಗ್ರಾಮದ ಮಲಾರ ಕೈತಲ್ ಪದಿನೈದು ವರ್ಷಲೆದ ದುಂಬು ಸಾರ್ವಜನಿಕ ಉದ್ದೇಶಗಾದ್ ಮೀಸಲ್ ದೀತಿನ ಜಾಗೆನ್ ಗ್ರಾಮದ ಇಲ್ಲ್ ಇಜ್ಜಂದಿನಕ್ಲೆಗ್ ರಾಜೀವ ಗಾಂಧಿ ವಸತಿ ಯೋಜನೆದಡಿ ಪಟ್ಟಿಯರೆ ಮಂಜೂರು ಮಲ್ತದ. ಇತ್ತೆ ಸರ್ವೆ ಬೇಲೆ ಮುಗಿನ ಕೂಡಲೇ ಸಂಬಂಧಪಟ್ಟಿನ ಇಲಾಖೆದ ಮೂಲಕ ಅಭಿವೃದ್ಧಿ ಮಲ್ತದು ಫಲಾನುಭವಿಲೆಗ್ ಪಟ್ಟಿಯರೆ ಕ್ರಮ ದೆತೊನುವ ಪಂಡುದು ಉಳ್ಳಾಲ ತಾಲೂಕು ತಹಶೀಲ್ದಾರರು ಪುಟ್ಟರಾಜು ತೆರಿಪಾಯರು.
ನಾವು ಇವತ್ತು ಹರೇಕಳ ಗ್ರಾಮಕ್ಕೆ ಬಂದಿದ್ದೀವಿ. ಈ ಹಿಂದೆ ಹದಿನೈದು ವರ್ಷದಿಂದ ಏನು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ನಾವು ಕಾಯ್ದಿರಿಸಿದ್ವಿ ಆ ಜಾಗನ, ಈಗ ನಿವೇಶನ ಅಂತ ನಾವು ಅದು ತಿದ್ ಮಾಡಿದ್ದೀವಿ, ಚೇಂಜ್ ಮಾಡಿದ್ದೀವಿ. ಈಗ ಈ ಒಟ್ಟು ನಾನ್ನೂರು ಅರ್ಜಿಗಳು ಬಂದಿದೆ. ಈಗ ಅವ್ರಿಗೆ ಅರ್ಜಿ ತುರ್ತಾಗಿ ಏನಾಗಿದೆ, ನಿವೇಶನ ರೈತರಿಗೆ ನಿವೇಶನ ನೀಡಬೇಕಾಗಿದೆ. ಇವತ್ತು ಅಳತೆ ಕಾರ್ಯ ಸ್ಟಾರ್ಟ್ ಮಾಡಿದ್ದೀವಿ. ಅಳತೆ ಕಾರ್ಯ ಆದಮೇಲೆ ಮತ್ತೆ ನಿವೇಶನವನ್ನು ನಕ್ಷೆ ಮಾಡಿ ನಾವು ನಂತರ ನಿವೇಶನ ಹಂಚೋದಕ್ಕೆ ನಮ್ಮ ಪಂಚಾಯತಿ ವತಿಯಿಂದ ಕ್ರಮ ಕೈಗೊಳ್ತಾರೆ. ಇದರಲ್ಲಿ ಸಹ ನಮ್ಮ ಅಧ್ಯಕ್ಷರು ಮತ್ತು ಮೆಂಬರ್ಸ್ಗಳೆಲ್ಲರೂ ಇದು ಭಾಳ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿದ್ದಾರೆ. ಅವರು ಈ ದಿನ ಅಳತೆ ಕಾರ್ಯಕ್ಕಾಗಿ ನಾವು ಈ ಸ್ಥಳಕ್ಕೆ ಬಂದಿದ್ದೀವಿ. ಅಳತೆ ಕಾರ್ಯ ಇವತ್ತಿಂದ ಸ್ಟಾರ್ಟ್ ಮಾಡಿ ಆದಷ್ಟು ಬೇಗ ನಿವೇಶನ ರೈತರಿಗೆ ನಿವೇಶನ ಕೊಡಲು ವ್ಯವಸ್ಥೆ ಮಾಡ್ತೇವೆ.
ಹರೇಕಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅಬ್ದುಲ್ ಮಜೀದ್ ಎಂಪಿ ಪಾತೆರಂದು ಈತನೆಂಗನೆ ಕೆಲವು ಸಂಘಟನೆಲು ನಿವೇಶನಗಾದ ಪ್ರತಿಭಟನೆ ಮಲ್ತದಂಡು. ಗ್ರಾಮಸ್ಥರನ್ನ ಸುಮಾರು ವರ್ಷಲೆದ ಬೇಡಿಕೆ ಬೇಗಡೆ ಈಡೇರರೆ ಉಂಡು ಪಂಡದು ತೆರಿಪಾಯರು.
ಹರೇಕಳ ಗ್ರಾಮ ಪಂಚಾಯಿತಿಯ ನಮ್ಮದು ನಿವೇಶನ ನಿವೇಶನಕ್ಕಾಗಿ ಟೋಟಲ್ ಒಂಬತ್ತು ಎಕರೆ ಜಾಗ ಜಾಗ ನಿವೇಶನಕ್ಕಾಗಿ ಆಗಿದೆ. ಅದು ಬಹು ಜನರ ಬೇಡಿಕೆ ಇತ್ತು, ತುಂಬ ವರ್ಷದಿಂದ ನಿವೇಶನ ಕೊಡಬೇಕಂತ. ಹಲವಾರು ಸಂಘ ಸಂಸ್ಥೆಯವರು ಬಂದು ಪಂಚಾಯಿತಿಯಲ್ಲಿ ಪ್ರತಿಭಟನೆ ಸಹ ಮಾಡಿದ್ದಾರೆ. ನಮ್ಮ ತಹಸೀಲ್ದಾರ್ ಅವರಿಗೆ ಗೊತ್ತುಂಟು, ಒಂದು ಪ್ರತಿಭಟನೆ ಆಗುವ ನಾವು ತಹಸೀಲ್ದಾರನ್ನು ಅಲ್ಲಿಗೆ ಕರೆಸಿದ್ದೇವೆ. ಈಗ ನಿವೇಶನದ್ದು ಟೋಟಲ್ ಒಂಬತ್ತು ಒಂಬತ್ತು ಎಕರೆ ಆಗಿದೆ. ಆದಷ್ಟು ಶೀಘ್ರದಲ್ಲಿ ನಾವು ಜನರಿಗೆ ನಿವೇಶನ ಕೊಡಬೇಕಂತ ನಮ್ಮ ಎಲ್ಲರ ಒಂದು ಅಭಿಪ್ರಾಯ ಉಂಟು. ಎಲ್ಲ ಸದಸ್ಯರು ಇದಕ್ಕೆ ಬೇಕಾದಷ್ಟು ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಈ ಸ್ಪಾಟಿಗೆ ತಹಸೀಲ್ದಾರ್ ಬಂದ ಬಂದಿದ್ದಾರೆ, ಆರ್ I ಇದ್ದಾರೆ, ವಿ ಎ ಅವರಿದ್ದಾರೆ, ನಮ್ಮ ಈ ಗಡಿ ಗುರುತು ಮಾಡಲಿಕ್ಕೆ ಸರ್ವೇಯರ್ ಸಹ ಬಂದಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ನಾವು ಈ ನಿವೇಶನ ಹಂಚಿಕೆ ಮಾಡ್ತೇವೆ. ಇವತ್ತು ಗಡಿ ಗುರುತಾದ ನಂತರ ಅದಕ್ಕೆ ಯಾವೆಲ್ಲ ಪ್ರೊಸೀಜರ್ ಮಾಡಲಿಕ್ಕುಂಟು ಅದನ್ನು ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಬೈ ಮಾಡಿಕೊಂಡು ಆದಷ್ಟು ಶೀಘ್ರ ಶೀಘ್ರದಲ್ಲಿ ಜನರಿಗೆ ನಿವೇಶನ ಹಂಚುತ್ತೇವೆ.
ನಿವೇಶನ ಸಮಿತಿ ಅಧ್ಯಕ್ಷರು ಬದ್ರುದ್ದೀನ್ ಫರೀದ್ ನಗರ ಪಾತೆರೊಂದು ನಿವೇಶನ ವಿಚಾರ ಪ್ರತಿ ಗ್ರಾಮ ಸಭೆಡ್ಲ ಮಲ್ಲ ಮಟ್ಟದ ಚರ್ಚೆ ಆವೊಂದುಂಡು. ಉಳ್ಳಾಲ ತಾಲೂಕು ವ್ಯಾಪ್ತಿಡ್ ಹರೇಕಲ ಮಾತಾ ವಿಚಾರಲ ಸುರುತ ಸ್ಥಾನಡುಂಡು. ಮೀಸಲು ಜಮೀನು ಸರ್ವೆ ಆಯಿನ ಬೊಕ್ಕ ಅರ್ಹರನ್ನ ಪಟ್ಟಿ ತಯಾರು ಮಲ್ಪುಂಡು ಪಂಡುದು ತೆರಿಪಾಯರು.
ಹರೇಕಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಲಾರ್ ಮತ್ತು ರಾಜಗುಡ್ಡೆಯಲ್ಲಿರುವಂಥ ಇವತ್ತು ಈ ನಿವೇಶನ ರೈತರಿಗೆ ಈ ಸ್ಥಳವನ್ನು ಗಡಿ ಗುರುತು ಮಾಡಲಿಕ್ಕೆ ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದಂಥ ಉಳ್ಳಾಲ ತಹಸೀಲ್ದಾರ್ರಿ, ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಸರ್ವ ಸದಸ್ಯರೇ, ಇವತ್ತು ನಮ್ಮ ಉಪಾಧ್ಯಕ್ಷರು ಹೇಳಿದ ಹಾಗೆ ಬಹಳ ಒಂದು ಸಂತೋಷದ ವಿಷಯ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಈ ಹರೇಕಳ ಗ್ರಾಮಸ್ಥರ ಒಂದು ಬೇಡಿಕೆ ನಿವೇಶನ ಅಂತ ಹೇಳಿದರೆ ಒಂದು ನಾವು ನೋಡಿದ ಮಟ್ಟಿಗೆ ನಮ್ಮ ಯಾವುದೇ ಗ್ರಾಮ ಸಭೆಯಲ್ಲೂ ಕೂಡ ಅಂತ ಒಂದು ಬರುವಂಥ ಒಂದು ದೊಡ್ಡ ಮಹತ್ತರವಾದ ಕೂಗು ಅಂತ ಹೇಳಿದರೆ ನಮ್ಮ ಇದು ನಿವೇಶನದ ಬಗ್ಗೆ. ಆದರೆ ನಮ್ಮ ಇಲ್ಲಿ ಅಂತಲೇ ಅಲ್ಲ, ಯಾವ ಪ್ರದೇಶದಲ್ಲಿಯೂ ಕೂಡ ಇಷ್ಟರವರೆಗೆ ಸಾವಿರದ ಒಂಬೈನೂರ ತೊಂಬತ್ತ ಐದು ಏನಿರಬೇಕು, ಆ ನಂತರದಲ್ಲಿ ಈ ಪ್ರದೇಶದಲ್ಲಿ ಎಲ್ಲಿಯೂ ಕೂಡ ನಮಗೆ ನಿವೇಶನ ಯಾವುದೇ ಪಂಚಾಯತ್ ಕೂಡ ಕೊಡಲಿಲ್ಲ ಅಂತ ನಮಗೆ ಕಾಣ್ತದೆ. ಆದರೆ ಈಗ ಉಳ್ಳಾಲ ತಾಲೂಕಲ್ಲಿ ಈ ನಿಟ್ಟಿನಲ್ಲಿ ಎಲ್ಲ ಪಂಚಾಯತ್ಗಿಂತೂ ನಾವು ಮೊದಲ ಸಾಲಿನಲ್ಲಿದ್ದೇವೆ. ಮತ್ತು ಇಲ್ಲಿ ಅಂದರೆ ಇವತ್ತು ಸರ್ವೆ ಕಾರ್ಯ ನಡೆಯುತ್ತದೆ ಗಡಿ ಗುರುತು. ತದನಂತರದಲ್ಲಿ ಹಂತ ಹಂತವಾಗಿ ಇದಕ್ಕೆ ಸಂಬಂಧಪಟ್ಟಂಥ ಪ್ಲ್ಯಾನಿಂಗ್ ಮತ್ತು ಫಲಾನುಭವಿಗಳ ಪಟ್ಟಿ ಮತ್ತು ಇದಕ್ಕೆ ಬೇಕಾದಂಥ ಅಭಿವೃದ್ಧಿಗೆ ಬೇಕಾದಂಥ ಹಣಗಳನ್ನು ಹೊಂದಿಸಲಿಕ್ಕೆ ನಾವು ನಿಗಮಕ್ಕೆ ಬರೆಯುವಂಥ ಎಲ್ಲ ಪ್ರಕ್ರಿಯೆ, ಇದಕ್ಕೆ ನಮ್ಮ ಹಿಂದೆ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಸ್ಪೀಕರ್ ಸಾಹೇಬರು ಯು ಟಿ ಖಾದರ್ ಸಾಹೇಬರು. ಯಾಕೆಂದರೆ ಈ ಹರೇಕಳದ ಗ್ರಾಮದ ಅಭಿವೃದ್ಧಿಯಲ್ಲಿ ಪ್ರತಿಯೊಂದು ನಾವು ಕಾರ್ಯಕ್ರಮದಲ್ಲಿ ಕೂಡ ನಮ್ಮನ್ನು ತೊಡಗಿಸಿಕೊಂಡು ಈ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಬೆನ್ನ ಹಿಂದೆ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದರೊಟ್ಟಿಗೆ ನಮ್ಮ ಗ್ರಾಮಸ್ಥರು, ಈ ನಾವು ಹೇಳುವುದೇನೆಂದರೆ ಇವತ್ತಿನ ನಾಳೆ ಅಥವಾ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಸಿಗುದಂತಲ್ಲ, ಹಂತ ಹಂತವಾಗಿ ನಾವು ಈಗ ಈಗಿನ ಆಡಳಿತ ಏನಿದೆ ಇದನ್ನು ಆದಷ್ಟು ಬೇಗ ನಿಮಗೆ ತಮಗೆ ಮುಟ್ಲಿಕ್ಕೆ ಮುಟ್ಟಿಸ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ.
ಹರೇಕಳ ಗ್ರಾಮದಲ್ಲಿ ಕಳೆದ ಹತ್ತು ವರ್ಷಗಳಿಂದ ನಿವೇಶನದ ಕೂಗು ಬಹಳಷ್ಟು ಜೋರಾಗಿತ್ತು. ಪ್ರತಿಯೊಂದು ಗ್ರಾಮ ಸಭೆಯಲ್ಲೂ ಕೂಡ ಇದೆ. ಆದರೂ ಕೂಡ ಅದಕ್ಕೆ ಪಂಚಾಯತಿ ಕೂಡ ಆಗಿನ ಆಡಳಿತ, ನಾನು ಕೂಡ ಆಗ ಸದಸ್ಯನಿದ್ದೇನೆ, ಆಗ ನಾವು ಅದನ್ನು ನಿರ್ಣಯಕ್ಕೆಲ್ಲ ಆವಾಗಲೇ ತಗೊಂಡಿದ್ದೇವೆ. ಆದರೂ ಕೂಡ ಕೆಲವೊಂದು ಕಾರಣಗಳಿಂದ ಅದು ನೆರವೇರಿಸಲಿಕ್ಕಾಗಲಿಲ್ಲ. ಯಾಕಂದರೆ ಇದು ಸರ್ಕಾರಿ ಸ್ಥಳ ಇತ್ತು. ಅದನ್ನು ನಾವು ಆರ್ ಟಿ ಸಿಗೆ ಮಾಡುವಾಗ ಮಾಹಿತಿಯ ಕೊರತೆಯಿಂದ ಒಮ್ಮೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಅಂತ ಆರ್ ಟಿ ಸಿ ಇತ್ತು. ಆ ಒಂದು ತೊಂದರೆಯಲ್ಲಿ ಆ ಸಮಯದಲ್ಲಿ ಕೂಡ ಕೊಡಲಿಕ್ಕೆ ಆಗಲಿಲ್ಲ. ನಂತರ ದಿನಗಳಲ್ಲಿ ಅದನ್ನು ಕೂಡ ನಿವೇಶನಕ್ಕೆ ಕನ್ವರ್ಟ್ ಮಾಡಲಿಕ್ಕೆ ಕೂಡ ಕೆಲವೊಂದು ಸಮಯಗಳು ಮುಂದುವರಿಯಿತು. ಅದನ್ನು ನಿವೇಶನ ಕೊಡಲಿಕ್ಕೆ ಒಂದು ಕಾನೂನು ನಡೆಸಿಯಿಂದ ಸ್ವಲ್ಪ ಅಷ್ಟು ಹಿಂದೆ ಹಿಂದೆ ಆಗಿ ಹೋಯಿತು. ಆದರೆ ಈಗ ಅದಕ್ಕೊಂದು ಕಾಲಾವಕಾಶ ಕೂಡಿ ಬಂದ ಅಂತ ಹೇಳ್ಬೋದು. ಎಲ್ಲ ಅಧಿಕಾರಿ ವರ್ಗದವರು ಕೂಡ ಇದಕ್ಕೆ ಬಹಳಷ್ಟು ಮುತುವರ್ಜಿಯಿಂದ ಸಹಕಾರ ಮಾಡ್ತಿದ್ದಾರೆ. ಆದ್ದರಿಂದ ಈ ಮೊದಲು ಕೂಡ ಇದನ್ನೆಲ್ಲ ಅಳತೆ ಮಾಡಿ ಈಗಾಗಲೇ ಒಂದು ಲೇಔಟ್ ಕೂಡ ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಆರ್ ಟಿ ಸಿ ಎಲ್ಲ ಈಗ ನಿವೇಶನಕ್ಕೆ ಒಂದು ರೆಡಿಯಾದ ಸಂದರ್ಭದಲ್ಲಿ ನಿವೇಶನ ಕೊಡಲಿಕ್ಕೆ ನಾವು ಎಲ್ಲ ರೀತಿಯಂತಹ ಹರೇಕಳ ಪಂಚಾಯತ್ನ ಎಲ್ಲ ಸದಸ್ಯರು ಎಲ್ಲ ಎಲ್ಲರೂ ಸಹಕಾರದೊಂದಿಗೆ, ಅಧಿಕಾರಿಗಳ ಸಹಕಾರದೊಂದಿಗೆ ಈ ಒಂದು ಅವಕಾಶ ಆಗಿ ಕೂಡಿ ಬರ್ತದೆ. ಆದ್ದರಿಂದ ಆದಷ್ಟು ಬೇಗ ನನ್ನ ನನ್ನ ಕೂಡ ಒಂದು ಕನಸಂದ್ರೆ ಹರೇಕಳ ಗ್ರಾಮದಲ್ಲಿ ಸಾಕಷ್ಟು ಬಡವರಿದ್ದಾರೆ, ಐನೂರಕ್ಕಿಂತಲೂ ಹೆಚ್ಚು ಈ ಫಲಾನುಭವಿಗಳು ಅರ್ಜಿ ಹಾಕಿದ್ದಾರೆ. ಎಲ್ಲರಿಗೂ ಕೂಡ ಹಂತ ಹಂತವಾಗಿ ಈ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸತತವಾಗಿ ಪ್ರಯತ್ನ ಮಾಡಿಕೊಂಡು ಇದನ್ನು ಆದಷ್ಟು ಬೇಗ ಕೊಡಬೇಕಂತ ನಾನು ಕೂಡ ಈ ಪಂಚಾಯತಿಯಲ್ಲಿ ಮತ್ತು ಅಧಿಕಾರಿ ವರ್ಗದಲ್ಲಿ ನಾನು ವಿನಂತಿ ಮಾಡುತ್ತೇನೆ. ನಮ್ಮ ಶಾಸಕರು ಕೂಡ ಈ ಬಗ್ಗೆ ಬಹಳಷ್ಟು ಮುತುವರ್ಜಿ ವಹಿಸಿದ್ದಾರೆ. ಎಲ್ಲ ಅಧಿಕಾರಿ ವರ್ಗರಿಗೆ ಈಗಾಗಲೇ ಮಾತುಕತೆ ಫೋನ್ ಮಾಡಿದ್ದಾರೆ. ಆದಷ್ಟು ಬೇಗ ಇದನ್ನು ಒಂದು ಮಾಡಬೇಕಂತ ಹೇಳಿ ಅವರು ಕೂಡ ಹೇಳಿದ್ದಾರೆ. ಆದ್ದರಿಂದ ಇದು ಖಂಡಿತವಾಗಿ ಈ ಕೂಡ ಆದಷ್ಟು ಬೇಗ ಆಗ್ತಂತ ನಾನು ಈ ಎಲ್ಲರಿಗೂ ಕೂಡ ಹೇಳ್ತೇನೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಗುಲಾಬಿ, ಮಾಜಿ ಅಧ್ಯಕ್ಷರು ಅನಿತಾ ಡಿಸೋಜಾ, ಅಭಿವೃದ್ಧಿ ಅಧಿಕಾರಿ ಮುತ್ತಪ್ಪ ಡಿ, ಕಾರ್ಯದರ್ಶಿ ತಾರಾಕ್ಷಿ, ಸದಸ್ಯರು ಅಬ್ದುಲ್ ಸತ್ತಾರ್ ನ್ಯೂಪಟ್ಪು, ಅಬುಬಕರ್ ಸಿದ್ದಿಕ್, ಅನೀಶ್, ತಾಲೂಕು ಕಂದಾಯ ನಿರೀಕ್ಷಕರು ಪ್ರಮೋದ್, ಗ್ರಾಮ ಕರಣಿಕರು ಅಕ್ಷತಾ ಈ ಪೊರ್ತುಡು ಒಟ್ಟಿಗೆ ಇದ್ದರು.